ಕೊರಟಗೆರೆ ನ್ಯೂಸ್. ಮಡಿವಾಳ ಸಮುದಾಯದ ದ್ವಿತೀಯ ಪಿಯುಸಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಯಶಸ್ವಿಯಾಗಿ ನಡೆಯಿತು. ಕೊರಟಗೆರೆ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ನವೀನ್ ಕಂಫರ್ಟ್ನಲ್ಲಿ ಮಡಿವಾಳ ಸಮುದಾಯದ ವತಿಯಿಂದ ಏರ್ಪಡಿಸಲಾಗಿದ್ದ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅಧ್ಯಕ್ಷ ಕಾಂತರಾಜು, ನಮ್ಮ ಮಡಿವಾಳ ಸಮುದಾಯದ ಕೆಲವು ಮುಖಂಡರಿಂದ ಸಮುದಾಯಕ್ಕೆ ಅನ್ಯಾಯವಾಗುತ್ತಿದೆ. ನಮ್ಮವರೇ ಮಡಿವಾಳ ಸಮುದಾಯ ಭವನ ಬೀಗ ನೀಡಲು ನಿರಾಕರಿಸಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದರು. ಈ ರೀತಿ ನಡೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಮುಂದಾದರೂ ಎಲ್ಲರೂ ಒಟ್ಟಿಗೆ ಕೂಡಿ ಕಾರ್ಯಕ್ರಮಗಳನ್ನು ಮಾಡುವಂತಾಗಲಿ ಎಂದು ತಿಳಿಸಿದರು. ಪ್ರತಿ ವರ್ಷವೂ ಇನ್ನು ಮುಂದೆ ನಮ್ಮ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದು ನಮ್ಮಗಳ ಕರ್ತವ್ಯ. ನಮ್ಮ ಸಮುದಾಯದ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆದು ಸರ್ಕಾರದ ಮಟ್ಟದ ಕೆಲಸಗಳು ಪಡೆಯಬೇಕು. ಆಗಷ್ಟೇ ನಮ್ಮ ಸಮುದಾಯ ಉನ್ನತಿ ಸ್ಥಾನಕ್ಕೆ ಬರಲು ಸಾಧ್ಯ. ಗೃಹ ಮಂತ್ರಿಗಳಾದ ಪರಮೇಶ್ವರ ನಮ್ಮ ಸಮುದಾಯಗಳನ್ನು ಗುರುತಿಸಿ ನಮಗೆ ಸಹಕಾರ ನೀಡುತ್ತಿದ್ದಾರೆ. ಅವರಿಗೆ ನಮ್ಮ ಸಮುದಾಯದ ಪರವಾಗಿ ಧನ್ಯವಾದಗಳು ತಿಳಿಸುತ್ತೇವೆ. ಮುಂದಿನ ಬಾರಿ ಮಾಡುವ ಕಾರ್ಯಕ್ರಮಗಳಲ್ಲಿ ಅವರು ನಮ್ಮ ಸಮುದಾಯದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಕೇಳಿಕೊಳ್ಳುತ್ತೇವೆ. ಕುಟುಂಬ ಎಂದ ಮೇಲೆ ಸಣ್ಣ ಪುಟ್ಟ ಸಮಸ್ಯೆ ಬರುವುದು ಸಹಜ. ನಮ್ಮ ಸಮುದಾಯದಲ್ಲಿ ಆಗಿರುವ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ಮುಂದಿನ ಬಾರಿ ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಮಾಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಗರ್ ಹುಕ್ಕುಂ ಕಮಿಟಿ ಸದಸ್ಯ ಹಾಗೂ ಯುವ ಮಡಿವಾಳ ಸಮುದಾಯ ಸಂಘದ ಗೌರವಾಧ್ಯಕ್ಷರಾದ ರಂಗಯ್ಯ ಸಿ, ನಿವೃತ್ತ ಶಿಕ್ಷಕ ಕೃಷ್ಣಪ್ಪ, ಗೌರವ ಅಧ್ಯಕ್ಷ ಅಶ್ವಥಪ್ಪ, ಮಡಿವಾಳ ಮಲ್ಲಿಗೆಮ್ಮ ಟ್ರಸ್ಟ್ ಅಧ್ಯಕ್ಷೆ ಉಮಾದೇವಿ, ಕಾರ್ಯದರ್ಶಿ ತುಳಸಮ್ಮ, ಯುವ ವೇದಿಕೆ ಅಧ್ಯಕ್ಷ ಕಾಂತರಾಜು, ಉಪಾಧ್ಯಕ್ಷ ನವೀನ್ ಕುಮಾರ್ ಮತ್ತು ರಮೇಶ್, ಕಾರ್ಯದರ್ಶಿ ಪಾಂಡುವರ್ಧನ್, ಖಜಾಂಚಿ ಶರತ್, ಸಹ ಕಾರ್ಯದರ್ಶಿ ಮಹೇಶ್, ನಿರ್ದೇಶಕ ರಾಜೇಶ್, ಮಂಜುನಾಥ್, ಗಿರೀಶ್ ಸೇರಿದಂತೆ ಇನ್ನಿತರ ಮಡಿವಾಳ ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು.
ಯಾಕೆಂದ್ರೆ ನಿಮ್ಗೆ ಏನಾದ್ರು ಇವಾಗ ಹೈಯರ್ ಎಜುಕೇಶನ್ ಮಾಡಬೇಕು. ಈಗ ಸರ್ ಹೇಳ್ತಾ ಇದ್ರು, ನಾನು BSc ಮಾಡ್ಬೇಕಾದ್ರೆ ನಾನು ಹೆಂಡತಿ ಓದಿಸಿದ್ದು ಅಂತ, ಒಡವೆ ಅಡ ಇಕ್ಕಿ ಓದಿಸಿದ್ದು ಅಂತ. ಇವಾಗ ಆ ಥರದ ಕಷ್ಟ ಏನಿಲ್ಲ ಅಲ್ವಾ? ನೋಡಿ, ಪರ್ಸೆಂಟೇಜ್ ಸಿಗಂತ ಮಕ್ಳಿದಾವೆ ಈಗ. ಒಡವೆ ಅಡ ಇಕ್ಕಿ ಓದಿಸೋಂಥದ್ದೇನಿಲ್ಲ. ಇವಾಗ ವೇದಿಕೆ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ನೋಡಿ, ಯುವ ವೇದಿಕೆ ಅಂತ ಇದೆ, ಮಡಿವಾಳ ಯುವ ವೇದಿಕೆ ಅಂತ. ಅವ್ರು ಎಷ್ಟು ಸ್ಟ್ರಗಲ್ ಮಾಡ್ತಾರೆ. ನಮ್ಮ ತರ ಅವ್ರು ಎಜುಕೇಶನ್ ಮಾಡಬಾರ್ದು, ತುಂಬಾ ಹೈಯರ್ ಎಜುಕೇಶನ್ ಮಾಡಬೇಕು ಅಂತ ಹೇಳಿ ಇದನ್ನ ಉಪಯೋಗಿಸ್ಕೊಳ್ಳಿ. ಎಲ್ಲ ಪ್ರತಿಯೊಬ್ರು ನಮ್ಮ ಜನಾಂಗದಲ್ಲಿ ಎಲ್ಲೆಲ್ಲಿದ್ದಾರೆ.
ಯಾಕಂದ್ರೆ ಎಲ್ಲೂ ಇದು ಅಂದ್ರೆ ನಮ್ಮ ಜನಾಂಗ ಎಲ್ಲೂ ಮುಂದೆ ಬಂದಿಲ್ಲ ಹೇಳ್ಬೇಕು ಅಂದ್ರೆ. ಇದೊಂದು ಒಳ್ಳೆ ಆಪರ್ಚುನಿಟಿ, ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಇಷ್ಟು ಮಾತಾಡೋಕೆ ಅವಕಾಶ.
ಪ್ರಥಮ ಸ್ಥಾನದಲ್ಲಿ ಏನು ನಮ್ಮ ಮಡಿವಾಳ ಯುವ ವೇದಿಕೆ ಪ್ರತಿಭಾ ಪುರಸ್ಕಾರ, ಈ ಕಾಂತರಾಜ್ ಸರ್ ಅವರು ಈ ತರ ನಿಮ್ಮನ್ನ ನಿಮ್ಮ ಅಣ್ಣ ತಮ್ಮಗಳಾಗ್ಲಿ, ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮಗಳಾಗ್ಲಿ, ನಿಮ್ಮ ಬಂಧು ಬಳಗದವ್ರು ಯಾರಾದ್ರೂ ಎಜುಕೇಶನ್, ಹೈಯರ್ ಎಜುಕೇಶನ್ ಮಾಡ್ತೀರಾ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿರೋದು ನೋಡಿದೀರಾ? ಹೇಳ್ತಾರ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಅಕ್ಕಪಕ್ಕದವರು, ಅವ್ರು ನಾನು ಹೈಯರ್ ಎಜುಕೇಶನ್ ಏನ್ ಮಾಡ್ತೀರಾ ಅದನ್ನ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಿದಾರಲ್ಲ, ಯಾರ್ರೀ ಮಾಡ್ತಾರೆ ಈ ತರ? ನೀವೇ ಹೇಳಿ, ಈ ತರ ಯಾರು ನಿಮ್ಗೆ ಎಜುಕೇಶನ್ ಇದು ಮಾಡ್ತಾರೆ? ಆಮೇಲೆ ಒಂದು ಪುರಸ್ಕಾರ, ಒಂದು ಸನ್ಮಾನ ಆಗಿರ್ಬೋದು, ಯಾರಾದ್ರೂ ಬೇರೆಯವ್ರ ನಮ್ಮ ಮಾಡ್ತಾರ? ನೀವು ಒಂದು ವಿದ್ಯೆಗೆ ನಿಮ್ಗೆ ಒಂದು ಇಲ್ಲಿ ಪುರಸ್ಕಾರ ಸಿಗುತ್ತೆ ಅಂದ್ರೆ, ಆ ತರ ನಿಮ್ಮ ಅಪ್ಪ ಅಮ್ಮಂಗೆ ಒಳ್ಳೆ ಹೆಸರು ತರಬೇಕಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಶಿಕ್ಷಣವೇ ಅತಿ ಮುಖ್ಯ. ನಮ್ಮ ಜಾತೀಯತೆಯನ್ನ ಮೇಲೆ ತರಬೇಕು, ನಮ್ಮ ಸಮುದಾಯವನ್ನ ಮೇಲೆ ತರಬೇಕು. ನಾವು ಏನ್ ಯಾರಿಗೂ ಕಡಿಮೆ ಇಲ್ಲ ಅನ್ನುವಂತಹ ನಾವು ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಶಿಕ್ಷಣವೇ ಒಂದು ಮುಖ್ಯ ಸ್ಥಾನ ಅಂತ ಹೇಳ್ತಾ, ಇವರೇನು ಪ್ರಥಮ ಬಾರಿಗೆ ಯುವ ವೇದಿಕೆಯಲ್ಲಿ ಫಸ್ಟ್ ಟೈಮ್ ಇದನ್ನ ಇಷ್ಟು ಜನ ಸೇರ್ಕೊಂಡು ಮಾಡ್ತಿದ್ದಾರೆ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ. ಇವತ್ತೇನು 100 ಜನ ಇದ್ದೀವಿ, ಮುಂದಿನ ವರ್ಷ 1000 ಜನ ಆಗಲಿ, 1000 ಜನ ಇರೋದು ಲಕ್ಷ ಜನ ಆಗಲಿ, ಹಾಗೆ ಕೋಟಿ ಜನ ಆಗಲಿ, ಅವರ ಒಂದು ಏಳಿಗೆ ನಮ್ಮೆಲ್ಲರ ಬೆಂಬಲ ಇರುತ್ತೆ ಅಂತ ನಾವು ಹೇಳ್ತಾ, ಈ ಮಡಿವಾಳ ಮಾಚಯ್ಯನವರು ಮಹಿಳೆಯರಿಗೋಸ್ಕರ, ಬಡವರಿಗೋಸ್ಕರ ಆಗಿನ ಕಾಲದಲ್ಲಿ ತುಂಬಾ ಹೋರಾಟವನ್ನ ಮಾಡಿ ಒಂದು ಏನು ನಮ್ಗೆ ಸರ್ವರಲ್ಲಿ ಸಮಬಾಳು, ನಮ್ಗೆ ಸಮಾನತೆ ಬೇಕು, ಜಾತೀಯತೆ ದೂರ ಹೋಗ್ಬೇಕು, ಕೀಳಿರಿಮೆ ಅನ್ನೋದನ್ನ ದೂರ ತಳ್ಳಬೇಕು ಅನ್ನುವಂತಹ ಒಂದು ಸಾರಾಂಶವನ್ನ ಮಾಡಿದ್ರು. ಯಾಕ್ರಿ ನಮ್ಗೆ ಆ ಜಾತೀಯತೆ, ಆ ಒಂದು ಕೀಳಿರಿಮೆ ಬರಬೇಕು? ಅದಕ್ಕೆ ಮೇಲೆ ನಾವು ಮಾಡ್ಬೇಕಾಗಿರೋ ವಿದ್ಯಾರ್ಥಿಗಳು ಒಂದೇ ಶಿಕ್ಷಣ. ನೀವು ಶಿಕ್ಷಣವನ್ನ ತುಂಬಾ ಚೆನ್ನಾಗಿ ಉನ್ನತ ಮಟ್ಟಕ್ಕೆ ಓದಿದ್ರೆ ಯಾಕ್ರಿ ನಮ್ಗೆ ಆ ಜನಗಳೆಲ್ಲ ನಮ್ಗೆ ಆ ಥರ ಶೋಷಣೆಗೆ ಈಡು ಮಾಡ್ತಾರೆ ಅಲ್ವಾ? ಅದನ್ನ ನೀವು ಒಂದು ಛಲದಿಂದ ತಗೊಂಡು ನೀವು ಇವಾಗಿನಿಂದ student life is a golden life ಅಂತ ಹೇಳ್ತಾರೆ. ಸ್ಟೂಡೆಂಟ್ ಲೈಫ್ is ಅಂದ್ರೆ ಒಂದು ಬ್ಯಾಗ್ ತಗೊಂಡು ಒಂದು ಕಾಲೇಜ್ ಹೋದ್ರೆ, ಅಲ್ಲೋ ಒಂದು ಪಾರ್ಕಲ್ಲಿ ಕೂತ್ಕೊಂಡು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ ಬಂದ್ರೆ student life is a golden life ಅಂತ ಅಂದ್ರೆ ಅದು ಸುಳ್ಳು. ನೀವು ಒಂದು ಸನ್ಯಾಸಿ ಜೀವನವನ್ನ ತಗೋಬೇಕು. ನಾನು ಕೆಟ್ಟದನ್ನ ಮಾಡಲ್ಲ, ಕೆಟ್ಟದನ್ನ ನೋಡಲ್ಲ, ಕೆಟ್ಟದನ್ನ ಕೇಳಿಸ್ಕೊಳ್ಳಲ್ಲ ಅಂತ ಒಂದು ದೃಢ ನಿರ್ಧಾರವನ್ನ ತಗೊಂಡು ನೀವು ಒಂದು ವಿದ್ಯಾಭ್ಯಾಸವನ್ನ ಮಾಡಿದಲ್ಲಿ ಮಾತ್ರ ನೀವು ಒಂದು ಜೀವನದಲ್ಲಿ ಒಂದು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇವೆರಡೂ ಕೂಡ ನಮ್ಮನ್ನ ಎಂದೂ ಕೈ ಬಿಡುವುದಿಲ್ಲ ಅಂತ ನನ್ನ ಒಂದು ವಿಚಾರವನ್ನ ಹೇಳ್ತಾ ಈ ಒಂದು
ಕಮಲಗಳಿಗೆ ನಮಿಸುತ್ತಾ
ವೇದಿಕೆಯ ಮೇಲೆ 12ನೇ ಶತಮಾನದಿಂದ ನಮ್ಮ ಮಡಿವಾಳ ಮಾಚಿದೇವರು, ಮಾಚಯ್ಯನವರು ಏನು ಜಾತೀಯತೆ, ಅಸಮಾನತೆ, ಸಾಮಾಜಿಕ ತೊಡಕುಗಳು, ಹೀಗೆ ಮೇಲು ಕೀಳು ಎಂಬ ತಾರತಮ್ಯತೆಯನ್ನ ನಾವು ಆ ನೋವುಗಳನ್ನ ಸಂಘಟನೆಗೆ ಒಂದು ಕೀಳಿರಿಮೆಗೆ ನಮ್ಮ ಮಾಚಯ್ಯನವರು ಅವಾಗ ಏನು ಹೋರಾಟ ಮಾಡಿದ್ರು, ಆ ಹೋರಾಟಗಳೆಲ್ಲ ನಮ್ಮ ವಿದ್ಯಾರ್ಥಿಗಳು ಅಂದ್ರೆ ನೀವು ಈಗಿನ ಭವಿಷ್ಯ ಬುನಾದಿಗಳು, ನೀವು ಅದನ್ನ ಯಾವ ರೀತಿ ತೊಡಗಿಸಬಹುದು ಅಂದ್ರೆ ಏನು 2012ನೇ ಶತಮಾನದ ಹಿಂದೆ ನಡೆದಿರುವಂತಹ ಎಲ್ಲ ಅನ್ಯಾಯಗಳನ್ನ ಈಗ ನಾವು ಯಾಕೆ ಅದನ್ನ ದೂರ ತಳ್ಳಬಾರ್ದು ಅನ್ನೋದನ್ನ ನಾವು ನೋಡೋದಾದ್ರೆ, ನಮ್ಮ ಮಾಜಿ ದೇವರು ಹೇಳ್ತಾರೆ ಹಿರಿಯರು, ನಾವು ಪುಸ್ತಕಗಳಲ್ಲಿ ತಿಳ್ಕೊಂಡಿರೋ ಪ್ರಕಾರ ಅವರು ಅನೇಕ ನಮ್ಗೆ ಆಗಿರುವಂತಹ ತೊಂದರೆಗಳನ್ನ ಆಗಿನ ಕಾಲದಲ್ಲೇ ಸಂಘಟನೆಗಳನ್ನ ಅಂದ್ರೆ ಹೋರಾಟ ಮಾಡಿದ್ದಾರೆ. ಅಂದ್ರೆ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು ಎನ್ನುವಂತಹ ಒಂದು ಮನೋಭಾವನೆಯನ್ನ ಇಟ್ಕೊಂಡು ಅವರು ಆಗ್ಲೇ ಹೋರಾಟ ಮಾಡಿದ್ದಾರೆ. ಅದನ್ನ ನಾವು ಯಾಕೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬಾರ್ದು, ಅಂದ್ರೆ ನಾವು ಮುಂದೆ ಬರಬಾರ್ದು ನಮ್ಮ ಸಮುದಾಯದವರು ಅನ್ನೋದು ನನ್ನ ಒಂದು ಪ್ರಶಂಸೆ. ಹಾಗೆ ಕೆಟ್ಟದನ್ನ ಕೇಳಿಸ್ಕೊಳ್ಳಲ್ಲ ಅಂತ ಒಂದು ದೃಢ ನಿರ್ಧಾರವನ್ನ ತಗೊಂಡು ನೀವು ಒಂದು ವಿದ್ಯಾಭ್ಯಾಸವನ್ನ ಮಾಡಿದಲ್ಲಿ ಮಾತ್ರ ನೀವು ಒಂದು ಜೀವನದಲ್ಲಿ ಒಂದು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇವೆರಡೂ ಕೂಡ ನಮ್ಮನ್ನ ಎಂದೂ ಕೈ ಬಿಡುವುದಿಲ್ಲ ಅಂತ ನನ್ನ ಒಂದು ವಿಚಾರವನ್ನ ಹೇಳ್ತಾ, ಈ ಒಂದು ನಿಮ್ಮ ಮುಂದೆ ತಂದೆ ತಾಯಿಗಳಾಗಿರ್ಬೋದು, ಹಾಗೆ ಶಿಕ್ಷಕರಾಗಿರ್ಬೋದು, ಶಿಕ್ಷಕರನ್ನ ತಾಯಿಯ ಎದೆ ಹಾಲಿಗೆ ಹೋಲಿಸಿದ್ದಾರೆ. ಏಕೆಂದ್ರೆ ತಾಯಿಯ ಹಾಲಿನಲ್ಲಿ, ಎದೆ ಹಾಲಿನಲ್ಲಿ ಕಲ್ಮಶ ಇರಲ್ಲ. ಅದು ಕಲ್ಮಶ ಇಲ್ಲದಿರುವಂತಹ ಈ ಇಡೀ ಪ್ರಪಂಚದಲ್ಲಿ ಕಲ್ಮಶ ಇಲ್ಲದೆ ಇರುವಂತಹ ಒಂದು ಪದಾರ್ಥ ಅಂದ್ರೆ ತಾಯಿಯ ಎದೆ ಹಾಲು. ಆ ಎದೆ ಹಾಲಿಗೆ ಹೋಲಿಸಿದ್ದಾರೆ ನಮ್ಮ ಶಿಕ್ಷಕರನ್ನ. ಆ ಶಿಕ್ಷಕರು ಮಾಡುವಂತಹ ಪಾಠ ಪ್ರವಚನಗಳನ್ನ ನೀವು ಸರಿಯಾಗಿ ಕಲಿತಿದ್ದಲ್ಲಿ, ನಿಮ್ಮ ತಂದೆ ತಾಯಿಗಳಿಗೆ ಗೌರವ ನೀಡಿದಲ್ಲಿ, ಆಚಾರ ವಿಚಾರಗಳನ್ನ ಕರೆಕ್ಟ್ ಆಗಿ ನೀವು ಪಾಲಿಸಿದಲ್ಲಿ ನೀವು ಉನ್ನತ ಮಟ್ಟಕ್ಕೆ ಬರ್ತೀರಾ, ಬಂದೇ ಬರ್ತೀರಾ. ಹಾಗೆ ನೀವು ಕೂಡ ಉನ್ನತ ಸ್ಥಾನದಲ್ಲಿರ್ತೀರಾ, ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ತೀರಾ, ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡ್ತೀರಾ. ಹಾಗೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ.
ಸರ್ಕಾರಿ ಕೆಲಸಗಳಲ್ಲಿ ನೀವು ಕೂಡ ಇರ್ತೀರ. ಯಾಕ್ರಿ ನಾವು ಬೇರೆಯವ್ರನ್ನ ಕೈ ಚಾಚಬೇಕು? ಯಾಕ್ರಿ ನಾವು ಆ ಜಾತಿ, ಈ ಜಾತಿ, ಮೇಲ್ ಜಾತಿ ಅದು ಬಿಡಿ, ನಮ್ಮ ಮನಸ್ಸಲ್ಲಿ ಬಿಡಬೇಕು, ಓದ್ಬೇಕು, ಮುಂದೆ ಬರಬೇಕು. ನನ್ನ ಪ್ರಕಾರ ವಿದ್ಯೆ ಒಂದೇ ನಮ್ಮನ್ನ ಕಾಪಾಡೋದು. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು, ನಮ್ಮ ಅಜ್ಜ ಅಜ್ಜಂದಿರೆಲ್ಲ ಏನ್ ಮಾಡಿದ್ದಾರೆ ಅಂದ್ರೆ ಬಟ್ಟೆ ಒಗ್ದು ಐರನ್ ಮಾಡಿ ನಮ್ಮನ್ನೆಲ್ಲ ಸಾಕಿದ್ದಾರೆ. ಯಾವ ಜಮೀನಿದೆ, ಯಾವ ಇದಿದೆ, ನಾವು ಬರೀ ಹಿಂದುಳಿದಿರ ಏನು ಎಲೆಮರೆ ಕಾಯಿ ತರ ನಾವು ಹಾಕ್ಬಾರ್ದು. ನಾವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ನಮ್ಮ ಕರ್ನಾಟಕದಲ್ಲೇ ಮಡಿವಾಳ ಸಂಘದವರು ತುಂಬಾ ಜನ ಇದ್ದಾರೆ. ಅದರಲ್ಲಿ ನಾವು ಕೂಡ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿದ್ರೆ ನಾವ್ ಯಾಕೆ ಮೇಲ್ಗೈ ಆಗ್ಬಾರ್ದು? ಛಲ ತಗೊಳ್ಬೇಕು, ಓದ್ಬೇಕು, ತಂದೆ ತಾಯಿ ಕಷ್ಟನ ನೀವು ಅರ್ಥ ಮಾಡ್ಕೋಬೇಕು. ಅವಾಗ ಮಾತ್ರ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದು ನಾನು ಮಕ್ಕಳಿಗೆ ಸಂದೇಶವನ್ನ ನೀಡ್ತೀನಿ. ಹಾಗೆ ಮೊದಲು ನಿಮ್ಮ ತಂದೆ ತಾಯಿಗಳು ಏನಕ್ಕೋಸ್ಕರ ಅವ್ರು ಕಷ್ಟ ಬಿದ್ದು ನಿಮಗೆ ಒಳ್ಳೆ ಮಾರ್ಗಗಳಲ್ಲಿ ನಡೀರಿ, ಹಿರಿಯರನ್ನ ಗೌರವಿಸಿ, ನಮ್ಮ ಮಾರ್ಗದಲ್ಲಿ ನಡೀರಿ, ಹಳೆದನ್ನ ಉಳಿಸಿ ಅಂತ ಹೇಳಿ ಕೇಳ್ತಾ ಇದ್ರೆ ನೀವು ಕೆಟ್ಟ
ಸಮುದಾಯಕ್ಕೆ ಲೈಬ್ರರಿ ಬಾಕ್ಸ್ ಕೊಡಿ ಅಷ್ಟೇ ಕೇಳಿದ್ದವರು, ಬೇರೆ ಏನು ಕೇಳಿಲ್ಲ. ನಮ್ಮ ಯುವ ವೇದಿಕೆ ಕೇಳಬೇಕಾದ ಏನ್ ಗೊತ್ತಾ? ನಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಡಿ ಅಂತ ಕೇಳಕೊಟ್ಟಿದ್ದೀವಿ. ಹಾಗಾಗಿ ದಯವಿಟ್ಟು ಎಲ್ಲ ಬಂಧುಗಳು ನಮ್ಮ ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆಯ ಜೊತೆಗಿರಿ. ನಿಮ್ಮ ಯಾವುದೇ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂತಹ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ನಮ್ಮ ಯುವ ವೇದಿಕೆಯಲ್ಲಿರುವಂತಹ ಪದಾಧಿಕಾರಿಗಳು ಯಾರು ಶ್ರೀಮಂತರಲ್ಲ. ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ 224 ಕ್ಷೇತ್ರಗಳಲ್ಲಿ MLAಗೆ ಸ್ಪರ್ಧೆ ಮಾಡುವಂತಹ ಅಭ್ಯರ್ಥಿಗಳಿದ್ದಾರೆ ಮಡಿವಾಳರಲ್ಲಿ. ಅಂಥವ್ರ ಹತ್ರ ನಾವು ಹೋಗಿ ನಮ್ಮ ಕ್ಷೇತ್ರದ ಮಗು ಇದು, ಈ ಮಗುಗೆ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಿ ಅಂತ ನಾವು ಕೇಳ್ತೀವಿ ನಿಮ್ಮ ಪರವಾಗಿ. ಏನಕ್ಕೆ ಇಷ್ಟು ಧೈರ್ಯ ನಾವು ಹೇಳ್ತೀವಿ ಅಂತಂದ್ರೆ, 30 ಜಿಲ್ಲೆ, 224 ಕ್ಷೇತ್ರ ಎಲ್ಲ ಓಡಾಡ್ಕೊಂಡು ಬಂದು ಒಂದು ಸಂಘಟನೆ ಮಾಡಿದ್ವಿ ನಾವು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಕರ್ತರ ಸಹಾಯ ಏನಕ್ಕಪ್ಪ ಅಂತಂದ್ರೆ, ನಮ್ಮ ಸಮುದಾಯದ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸುವಂತ ಒಂದು ಮೂಲ ಉದ್ದೇಶ ನಮ್ಮದು. ಹಾಗಾಗಿ ಎಲ್ಲ ಪತ್ರಕರ್ತರು ನಮ್ಮ ಜೊತೆಗಿದ್ದೀರ ಅಂತ ಹೇಳಿ ನಾವು ಭಾವಿಸ್ತೀವಿ. ನಿಮ್ಮ ಧೈರ್ಯದ ಮೇಲೆ ನಾವೊಂದು ಕೊರಟಗೆರೆ ಕ್ಷೇತ್ರ ಮಡಿವಾಳ ಯುವ ವೇದಿಕೆ ಅಂತ ಹೇಳಿ ಏನೋ ಒಂದು ಸಂಘ ಮಾಡ್ಕೊಂಡು ಪ್ರತಿ ಮಕ್ಕಳಿಗೂ ಒಂದು ಪ್ರತಿಭಾ ಪುರಸ್ಕಾರ ಕೊಡಬೇಕಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ.
SSLC ಮಕ್ಕಳಿಗೂ ಸಮೇತ ಒಂದು ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಬೇಕು. ನಾವ್ ಹೇಳೋದು ಇಷ್ಟೇ, ನಿಮ್ಮ ಮನೆಗಳಲ್ಲಿ ನಿಮಗೆ ವಿದ್ಯಾಭ್ಯಾಸ ಕೊಡಿಸೋದು ತೊಂದರೆ ಆಗ್ತಿದೆ ಅಂತಂದ್ರೆ ನಮ್ಮ ಯುವ ವೇದಿಕೆಗೆ ಬಂದು ಭೇಟಿ ಮಾಡಿ. ನಮ್ಗೆ ಸ್ವಾಮಿ ಕಡೆಯಿಂದ ಆಗಿರ್ಬೋದು, ರಾಜ್ಯಾಧ್ಯಕ್ಷ ಕಡೆಯಿಂದ ಆಗಿರ್ಬೋದು, ಯಾರ ಕಡೆಯಿಂದ ಆಗಿರ್ಬೋದು, ನಿಮ್ಗೆ ನ್ಯಾಯ ಕೊಡುವಂತ ಕೆಲಸ ನಮ್ಮ ಯುವ ವೇದಿಕೆ ಮಾಡುತ್ತೆ. ಇದನ್ನು ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಏನಕ್ಕಪ್ಪ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಬಸವ ಮಾಚಿದೇವ ಸ್ವಾಮೀಜಿಯವರು 2011ರಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ರಥಯಾತ್ರೆ ಮಾಡಿದ್ರು. ಏನು ಉದ್ದೇಶಕ್ಕೋಸ್ಕರ ರಥಯಾತ್ರೆ ಮಾಡಿದ್ರಪ್ಪ ಅಂತಂದ್ರೆ, ಸ್ವಾಮೀಜಿಯವರು ಮಠ ಕಟ್ಟೋದಕ್ಕೋಸ್ಕರ ಅಥವಾ ಅವ್ರ ಬೆಳವಣಿಗೆಗೋಸ್ಕರ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ರಥಯಾತ್ರೆ ಮಾಡಲಿಲ್ಲ. ಅವರು ರಥಯಾತ್ರೆ ಮಾಡಿದ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಮಡಿವಾಳ ಸಮುದಾಯಕ್ಕೆ ಪರಿಶಿಷ್ಟ ಜಾತಿಗೆ ಸೇರಿಸಿ ಅಂತ ಹೇಳ್ಬಿಟ್ಟು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ರಥಯಾತ್ರೆ ಮಾಡಿದ್ರು. ಆದ್ರೆ ಆ ರಥಯಾತ್ರೆ ಮಾಡಿದ ಸಮೇತ ಎಲ್ಲ ಪಕ್ಷದವರು ನಮ್ಮ ಮಡಿವಾಳರನ್ನ ನಿಮ್ಮನ್ನ ಪರಿಶಿಷ್ಟ ಜಾತಿಗೆ ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಆಶ್ವಾಸನೆ ಕೊಟ್ಟರು. ಆದ್ರೆ ಇದುವರೆಗೂ ಯಾರೂ ಮಾಡಕ್ಕಾಗಲ್ಲ. ಏನಕ್ಕಪ್ಪ ಅಂತಂದ್ರೆ ಆಯೋಜನೆ ಮಾಡಿದ್ವಿ. ಎಲ್ಲ ನಮ್ಮ ಪದಾಧಿಕಾರಿಗಳು ಹಾಗೂ ನಮ್ಮ ಸಮುದಾಯ ಬಂಧುಗಳಿಗೆ ತುಂಬ ಹೃದಯ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕುಲಗುರುಗಳಾದಂತಹ ಬಸವ ಮಾಚಿದೇವ ಸ್ವಾಮೀಜಿಯವರು ಆಗಮಿಸಬೇಕಾಗಿತ್ತು. ಅವರ ನೇತೃತ್ವದಲ್ಲೇ ಕಾರ್ಯಕ್ರಮ ಆಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಸ್ವಾಮೀಜಿಯವರು ಬರಕ್ಕಾಗಿಲ್ಲ. ಮುಂದಿನ ತಿಂಗಳು SSLC ಪಾಸಾದಂತಹ ಮಕ್ಕಳಿಗೆ ಇದೇ ರೀತಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೆ ತಪ್ಪದೆ ನಮ್ಮ ಕುಲಗುರುಗಳಾದಂತಹ ಬಸವ ಮಾಚಿದೇವ ಸ್ವಾಮೀಜಿಯವರು ನಮ್ಮ ಕೊರಟಗೆರೆ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಆ ದಿನಾಂಕದ ಸಮೇತ ನಮ್ಮ MM ದೇವ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹಾಕ್ತೀವಿ. ಎಲ್ಲರೂ ದಯವಿಟ್ಟು ಅದನ್ನು ನೋಡ್ಕೊಂತ ಬನ್ನಿ. ನಮ್ಮ ಕೊರಟಗೆರೆ ಕ್ಷೇತ್ರ ಮಡಿವಾಳನ್ನು ಜಾಗೃತಿಗೊಳಿಸುವುದೇ ಮೂಲ ಉದ್ದೇಶ. ನೋಡಿ, ಮುಂದಿನ ದಿನಗಳಲ್ಲಿ ಏನು ಮನೆಗೊಂದು ಮನೆಗೊಂದು ಮಡಿವಾಳ ಮಾಚಿದೇವ ಫೋಟೋ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಎಲ್ಲ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಮನೆಗೊಂದು ಮಡಿವಾಳ ಮಾಚಿದೇವ ಫೋಟೋ ಅಂತ ಈ ಕಾರ್ಯಕ್ರಮ ಮಾಡೋದಕ್ಕೆ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಈ ಯುವ ವೇದಿಕೆ ಮಾಡಬೇಕಾದ್ರೆ ಪ್ರತಿ ಗ್ರಾಮಗಳಿಗೂ ಭೇಟಿ ಕೊಟ್ವಿ. ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ 100ಕ್ಕೆ ಒಂದು 10% ಮನೆಯಲ್ಲಷ್ಟೇ ಮಡಿವಾಳ ಮಾಚಿದೇವರ ಫೋಟೋ ಇರೋದು. ಹಾಗಾಗಿ ನಮ್ಮ ಕುಲಗುರುಗಳ ಫೋಟೋ ನಮ್ಮ ಮನೆಯಲ್ಲಿ ಇಲ್ಲ ಅಂತಂದ್ರೆ ಇದು ನಮ್ಮ ಸಮುದಾಯಕ್ಕೆ ಮುಂದಿನ ನ್ಯಾಯ ಸಿಗುತ್ತಾ? ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಆ ಒಂದು ಉದ್ದೇಶದಿಂದ ಎಲ್ಲ ನಮ್ಮ ಪದಾಧಿಕಾರಿಗಳ ಸೇರಿ ಮನೆ ಒಂದು ಮಡಿವಾಳ ಮಾಚಿದೇವ ಫೋಟೋ ಅಂತೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಅದನ್ನ ಅತಿ ಶೀಘ್ರದಲ್ಲೇ ಎಲ್ಲಾ ಮನೆಗಳಿಗೂ ಭೇಟಿ ಕೊಡುವಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದ್ದೆ ಆದ್ರೆ ನಮ್ಮ ಹಕ್ಕನ್ನು ನಾವು ಕಿತ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯನೇ ಇಲ್ಲ. ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ನಮ್ಮ ಮಕ್ಕಳು ಅಧಿಕಾರಿಗಳಾಗಬೇಕು. ಏನಕ್ಕಪ್ಪ ಅಧಿಕಾರಿಗಳಾಗಬೇಕು, ಏನಕ್ಕಪ್ಪ ವಿದ್ಯಾವಂತರಾಗಬೇಕು ಅಂತಂದ್ರೆ ನಮ್ಮ ಹಕ್ಕನ್ನು ನಾವು ಕಿತ್ಕೊಳ್ಳೋದಕ್ಕೋಸ್ಕರ ನಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೊರಟಗೆರೆ ಕ್ಷೇತ್ರ ಮಡಿವಾಳ ಯುವ ವೇದಿಕೆ ಪಣ ತೊಟ್ಟಿದೆ. ಈ ಒಂದು ಕೊರಟಗೆರೆ ಕ್ಷೇತ್ರ ಮಡಿವಾಳ ಯುವ ವೇದಿಕೆ ಜೊತೆಯಲ್ಲಿ ನಮ್ಮ ಶ್ರೀ ಮಡಿವಾಳ ಮನೆಯ ಟ್ರಸ್ಟ್ ಸಮೇತ ಕೈ ಜೋಡಿಸಿದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪದಾಧಿಕಾರಿಗಳು ಬಹಳ ಶ್ರಮವಹಿಸಿ ಮಕ್ಕಳಿಗೆ ಏನಾದರೂ ಒಂದು ನಾವು ಗುರುತು ಕೊಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯುವ ವೇದಿಕೆ ಕಡೆಯಿಂದ ಸಣ್ಣದಾದ ಒಂದು ಪ್ರತಿಭಾ ಪುರಸ್ಕಾರ, ಒಂದು ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಸಮುದಾಯದ ನವೀನ್ ಕಿಲಾರಹಳ್ಳಿ ಅಂತ ಹೇಳಿ ಒಂದು ಬುಕ್ ಬರೆದಿದ್ದಾರೆ, ಮೌನ ಅಂತ ಹೇಳಿ ಒಂದು ಬುಕ್ ಅನ್ನು ಬರೆದಿದ್ದಾರೆ.
ಇಲ್ಲಿ ಒಂದು ಯಾವುದೋ ಒಂದು ಸ್ನೇಹಿತರ ಒಂದು ವೇದಿಕೆಯಲ್ಲಿ ನಡೀತಾ ಇದೆ. ತಾವಾದ್ರೂ ಯೋಚನೆ ಮಾಡ್ಬೋದು, ಯಾಕೆ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ನಮ್ಮ ಸಮುದಾಯದ ಯಾವುದಾದ್ರೂ ಒಂದು ಜಾಗ ಇಲ್ವಾ, ಇಲ್ಲೇ ಯಾಕೆ ಮಾಡ್ತಾ ಇದ್ದಾರೆ, ಏನ್ ಸಮಾಚಾರ ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಭಾವನೆಗಳು ಬರ್ಬೋದು. ಇದೆ, ಅತ್ಯುತ್ತಮವಾದ ಭವನ ಇದೆ. ನಮ್ಮ ಏನು ದಿವಂಗತ ಕ್ಯಾತಪ್ಪನವರು ಸುಭದ್ರವಾದ ಸುಸಜ್ಜಿತವಾದ ಭವನವನ್ನು ಮಾಡಿಕೊಟ್ಟಿದ್ದಾರೆ. ಸಂತೋಷದ ವಿಷಯ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆದ್ರೆ ಈಗಿನ ಏನು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿದ್ದಾರೆ, ನಾವು ಆಗ್ಲೇ ಒಂದು ಪೂರ್ವಭಾವಿ ಸಭೆ ಮಾಡಿದ್ರು ಸಹ ಅವರು ಅದರ ಒಂದು ಬೀಗವನ್ನು ಕೊಡಲಿಲ್ಲ, ಎಷ್ಟೇ ಬೇಡ್ಕೊಂಡ್ರು ಕೊಡಲಿಲ್ಲ. ಕೊನೆಗೆ ಈ ದಾರಿ ಹೋಗದಂತೆ ಆ ದಾರಿಯಲ್ಲಿ ಒಂದು ನಮ್ಮ ಪೂರ್ವಭಾವಿ ಸಮಾರಂಭವನ್ನು ಮಾಡಿದ್ರು. ಈಗಲೂ ಈ ಒಂದು ಸಮಾರಂಭಕ್ಕೆ ಹೋಗಿ ನಾವು ಕೇಳ್ಕೊಂಡಾಗ, ನಮ್ಮ ಪದಾಧಿಕಾರಿಯನ್ನು ಕಳಿಸಿದಾಗ, ಕಡಾಖಂಡಿತವಾಗಿ ನಾವು ಕೊಡೋದಿಲ್ಲ, ಈ ಸಮುದಾಯ ಭವನ ನಮಗೆ ಮಾತ್ರ ಸೇರಿದ್ದು, ಬೇರೆ ಯಾವ ನಮ್ಮ ಕೊರಟಗೆರೆ ತಾಲೂಕಿನ ಸಮುದಾಯಕ್ಕೆ ಸೇರಿದ್ದಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳಿದ್ದಾರೆ. ಇದಕ್ಕೆ ತಾವೆಲ್ಲರೂ ಸಮುದಾಯದ ಬಂಧುಗಳು, ಹಿತೈಷಿಗಳು, ಯುವಕರು ಇದನ್ನು ಆಲೋಚನೆ ಮಾಡಬೇಕು. ಯಾಕೆಂದ್ರೆ ಅವ್ರು ನಮ್ಮ ಸಮುದಾಯದವರೇ, ಬೇರೆ ಇಲ್ಲ. ಅವರನ್ನು ನಾನು ತೆಗಳ್ತಾ ಇಲ್ಲ. ಆದ್ರೆ ಅವ್ರಿಗೆ ನಮ್ಮ ಸಮುದಾಯದ ಬಗ್ಗೆ ಎಷ್ಟು ಕಾಳಜಿ ಇದೆ, ಅವ್ರು ಸಂತೋಷ ಬಿಟ್ಟು ಕರಿಬೇಕು, ಬರ್ರಿ, ನೀವೆಲ್ಲರೂ ನಮ್ಮವರೇ, ಇದು ನಮ್ಮ ಸಮುದಾಯದ ಭವನ, ಯಾರೋ ನಮ್ಮ ಹಿರಿಯರು ಮಾಡಿದ್ದಾರೆ, ಸಕಲ ಸಹಕಾರದಿಂದ ಮಾಡಿದ್ದಾರೆ, ರಾಜಕೀಯ ವ್ಯಕ್ತಿಗಳಿಂದ ಇರ್ಬೋದು, ನಮ್ಮ ಸಮುದಾಯದ ವ್ಯಕ್ತಿಗಳಿಂದ ಇರ್ಬೋದು, ಇದರಿಂದ ಪ್ರಾಯೋಜನೆ ಪಡೆದು ಮಾಡಿದ್ದೇವೆ. ನೀವು ಬೇರೆ ಎಲ್ಲಿ ಹೋಗಬೇಡಿ, ನಮ್ಮ ಸಮುದಾಯಕ್ಕೆ, ನಮ್ಮ ಒಂದು ಸಂಘಕ್ಕೆ ಅವಮಾನವಾಗ್ತೈತೆ ನೀವು ಬೇರೆ ಕಡೆ ಮಾಡಿದ್ರೆ ಅನ್ನೋದನ್ನ ಅವ್ರು ಯೋಚನೆ ಮಾಡದೆ ಇವತ್ತು ಕಡಾಖಂಡಿತವಾಗಿ ನಮ್ಮನ್ನ ಬೀದಿಗೆ ನೂಕಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾರೋ ಮಹಾರಾಜರು ಕೊಟ್ಟರು, ಸಂಘದ ಪದಾಧಿಕಾರಿಗಳನ್ನು ನೋಡಿ ಮಾಡ್ಕೊಂಡ್ರಪ್ಪ ಒಂದು ಸಮಾರಂಭವನ್ನು ಅಂತ ಕೊಟ್ಟರು. ಇದೇ ಒಂದು ಅವಕಾಶವನ್ನು ಅವರು ಕೊಟ್ಟಿದ್ರೆ ಇವತ್ತು ನಮ್ಮ ಸಮುದಾಯದವರು ಎಷ್ಟು ಸಂತೋಷ ಬೀಳ್ತಾ ಇದ್ರು, ನಮ್ಮೆಲ್ಲರಿಗೂ ಎಷ್ಟು ಸಂತೋಷವಾಗಬಹುದು. ಇದನ್ನು ಅತ್ಯುತ್ತಮವಾದ ಭವನ ಇದೆ. ನಮ್ಮ ಏನು ದಿವಂಗತ ಕ್ಯಾತಪ್ಪನವರು ಸುಭದ್ರವಾದ ಸುಸಜ್ಜಿತವಾದ ಭವನವನ್ನು ಮಾಡಿಕೊಟ್ಟಿದ್ದಾರೆ. ಸಂತೋಷದ ವಿಷಯ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆದ್ರೆ ಈಗಿನ ಏನು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿದ್ದಾರೆ, ನಾವು ಆಗಲೇ ಒಂದು ಪೂರ್ವಭಾವಿ ಸಭೆ ಮಾಡಿದರೂ ಸಹ ಅವರು ಅದರ ಒಂದು ಬೀಗವನ್ನು ಕೊಡಲಿಲ್ಲ. ಎಷ್ಟೇ ಬೇಡಿಕೊಂಡ್ರು ಕೊಡಲಿಲ್ಲ. ಕೊನೆಗೆ ಈ ದಾರಿ ಹೋಗದಂತೆ ಆ ದಾರಿಯಲ್ಲಿ ಒಂದು ನಮ್ಮ ಪೂರ್ವಭಾವಿ ಸಮಾರಂಭವನ್ನು ಮಾಡಿದ್ವಿ. ಈಗಲೂ ಅಷ್ಟೇ, ಈ ಒಂದು ಸಮಾರಂಭಕ್ಕೆ ಹೋಗಿ ನಾವು ಕೇಳ್ಕೊಂಡಾಗ, ನಮ್ಮ ಪದಾಧಿಕಾರಿಯನ್ನು ಕಳಿಸಿದಾಗ, ಕಡಾಖಂಡಿತವಾಗಿ ನಾವು ಕೊಡೋದಿಲ್ಲ, ಈ ಸಮುದಾಯ ಭವನ ನಮಗೆ ಮಾತ್ರ ಸೇರಿದ್ದು, ಬೇರೆ ಯಾವ ನಮ್ಮ ಕೊರಟಗೆರೆ ತಾಲೂಕಿನ ಸಮುದಾಯಕ್ಕೆ ಸೇರಿದ್ದಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳಿದ್ದಾರೆ. ಇದಕ್ಕೆ ತಾವೆಲ್ಲರೂ ಸಮುದಾಯದ ಬಂಧುಗಳು, ಹಿತೈಷಿಗಳು, ಯುವಕರು ಇದನ್ನು ಆಲೋಚನೆ ಮಾಡಬೇಕು. ಯಾಕೆಂದ್ರೆ ಅವ್ರು ನಮ್ಮ ಸಮುದಾಯದವರೇ, ಬೇರೆ ಇಲ್ಲ. ಅವರನ್ನು ನಾನು ತೆಗಳ್ತಾ ಇಲ್ಲ. ಆದ್ರೆ ಅವ್ರಿಗೆ ನಮ್ಮ ಸಮುದಾಯದ ಬಗ್ಗೆ ಎಷ್ಟು ಕಾಳಜಿ ಇದೆ, ಅವ್ರು ಸಂತೋಷ ಬಿಟ್ಟು ಕರಿಬೇಕು, ಬರ್ರಿ, ನೀವೆಲ್ಲರೂ ನಮ್ಮವರೇ, ಇದು ನಮ್ಮ ಸಮುದಾಯದ ಭವನ, ಯಾರೋ ನಮ್ಮ ಹಿರಿಯರು ಮಾಡಿದ್ದಾರೆ, ಸಕಲ ಸಹಕಾರದಿಂದ ಮಾಡಿದ್ದಾರೆ, ರಾಜಕೀಯ ವ್ಯಕ್ತಿಗಳಿಂದ ಇರ್ಬೋದು, ನಮ್ಮ ಸಮುದಾಯದ ವ್ಯಕ್ತಿಗಳಿಂದ ಇರ್ಬೋದು, ಇದರಿಂದ ಪ್ರಾಯೋಜನೆ ಪಡೆದು ಮಾಡಿದ್ದೇವೆ. ನೀವು ಬೇರೆ ಎಲ್ಲಿ ಹೋಗಬೇಡಿ, ನಮ್ಮ ಸಮುದಾಯಕ್ಕೆ, ನಮ್ಮ ಒಂದು ಸಂಘಕ್ಕೆ ಅವಮಾನವಾಗ್ತೈತೆ ನೀವು ಬೇರೆ ಕಡೆ ಮಾಡಿದ್ರೆ ಅನ್ನೋದನ್ನ ಅವ್ರು ಯೋಚನೆ ಮಾಡದೆ ಇವತ್ತು ಕಡಾಖಂಡಿತವಾಗಿ ನಮ್ಮನ್ನ ಬೀದಿಗೆ ನೂಕಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾರೋ ಮಹಾರಾಜರು ಕೊಟ್ಟರು, ಸಂಘದ ಪದಾಧಿಕಾರಿಗಳನ್ನು ನೋಡಿ ಮಾಡ್ಬೇಡಪ್ಪ ಒಂದು ಸಮಾರಂಭವನ್ನು ಅಂತ ಕೊಟ್ಟರು. ಇದೇ ಒಂದು ಅವಕಾಶವನ್ನು ಅವರು ಕೊಟ್ಟಿದ್ರೆ ಇವತ್ತು ನಮ್ಮ ಸಮುದಾಯದವರು ಎಷ್ಟು ಸಂತೋಷ ಬೀಳ್ತಾ ಇದ್ರು, ನಮ್ಮೆಲ್ಲರಿಗೂ ಎಷ್ಟು ಸಂತೋಷವಾಗಬಹುದು. ಇದನ್ನು ಅವರು ಮನವರಿಕೆ ಮಾಡ್ಕೋಬೇಕು. ನಮ್ಮ ಸಮುದಾಯದವರು ಸಹ ಕೂತ್ಕೊಂಡು ಯೋಚನೆ ಮಾಡಬೇಕು. ಇಷ್ಟನ್ನು.
ನಮ್ಮ ಮಡಿವಾಳ ಯುವ ವೇದಿಕೆಯ ಮುಖ ಅಧ್ಯಕ್ಷರೇ, ಇವತ್ತು ಏನು ನಮ್ಮ ಗುರುಗಳಿರ್ಬೋದು, ಮೇಡಮ್ ಇರ್ಬೋದು, ಒಂದು ಮಾತು ಹೆಂಗೆ ಮಕ್ಕಳು ಬೆಳೆಯಬೇಕು, ಹೆಂಗೆ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದೊಂದು ನಮ್ಮ ಜನಾಂಗದ ಮಕ್ಕಳು ಹೆಂಗೆ ಮುಂದುವರಿಬೇಕು ಅಂತ ಹೇಳಿ ಎಲ್ಲರೂ ಹೇಳಿ ಹಿರಿಯರು ಹೇಳಿದರು. ಆಗ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ಇವತ್ತು ಈ ವೇದಿಕೆ ಇಡೀ ನಮ್ಮ ಕೊರಟಗೆರೆ ತಾಲೂಕು ನಾನು ಚಿಕ್ಕ ಹುಡುಗರಿಂದಲೂ ನೋಡಿಲ್ಲ. ಸಣ್ಣದಾಗಿ ಆಗಲಿ ಚೊಕ್ಕವಾಗಿ ಸ್ವಚ್ಛವಾಗಿ ಕ್ಲೀನ್ ಮಾಡಿದ್ದಾರೆ. ಇಂಥ ವೇದಿಕೆಗೆ ಎಲ್ಲರೂ ನಮ್ಮ ಜನಾಂಗದ ಎಲ್ಲ ಹುಡುಗರು ಅಷ್ಟೇ. ನಾನು ಹೇಳೋದಿಷ್ಟೇ, ನಮ್ಮ ಕೈಲಾಗಿದ್ದು ಯಾರೋ ವಿದ್ಯಾಭ್ಯಾಸ ಮಾಡಿದ್ರೆ ಬಡವರು ಮಕ್ಕಳು ಅಂತ ಹೇಳಿ ಯಾರಾದರೂ ಇಷ್ಟ ವಸ್ತು ಈಗ ಯುವ ವೇದಿಕೆಯ ಮುಖಾಂತರವಾಗಿ ನಾವು ಯಾರಾದರೂ ಸಹಾಯ ಮಾಡಬೇಕು ಅನ್ನೋದಿದ್ರೆ, ನಮ್ಮಲ್ಲಿ ಯಾರಾದರೂ ದುಡಿಮೆ ಮಾಡಿದ್ರೆ ಕಾಸು ಸಂಪಾದನೆ ಮಾಡ್ತಾ ಇದ್ದೀವಿ, ಯಾರಾದರೂ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ನಮ್ಮ ಜನಾಂಗದವರು, ಬೇರೆ ಬೇರೆ ಹೇಳ್ತಾ ಇಲ್ಲ, ನಮ್ಮ ಜನಾಂಗದ ಮಡಿವಾಳ ಮಾಚಿದೇವರು ಏನು ಇವತ್ತು ದೇವರ ಆಶೀರ್ವಾದದಿಂದ ನಾವು ಮಕ್ಕಳು ಓದಿದ್ದಾರೆ. ಆ ಮಕ್ಕಳು ಇನ್ನೂ ಹೆಚ್ಚಿನಾಗಿ ಓದೋಕ್ಕೆ ಸಪೋರ್ಟ್ ಮಾಡ್ರಿ, ನಾನು ಸಹ ಮಾಡ್ತೀನಿ ಅಂತ ಹೇಳಿ ಒಂದು ಭರವಸೆನ ಕೊಡುದು. ಯಾವಾಗಲೇ ಆಗಲಿ ತೀರಾ ಬರೋ ಯಾರು ಮಕ್ಕಳನ್ನ ಓದಲ್ಲ ಅಂತ ಅವ್ರು ಯಾರನ್ನ ಇದ್ರೆ ನಮ್ಮ ಯುವ ವೇದಿಕೆಗಳನ್ನ ಕಂಡ್ರೆ ಅವ್ರಿಗೆ ನಾನು ಯಾವಾಗಲೇ ಆಗಲಿ ಯಾವ ಸಂದರ್ಭದಾಗಲಿ ನಮ್ಮ ಸೇವೆ ಯಾವಾಗಲೂ ಇದ್ದೇ ಇರ್ತೀವಿ. ಹಾಗೆ ನಮ್ಮ ಕೊರಟಗೆರೆ ತಾಲೂಕು ಇವತ್ತು ಈ ವೇದಿಕೆಯಲ್ಲಿ ಮಾತಾಡೋಕ್ಕೆ ಒಂದು ಅವಕಾಶ ಕೊಡಿ ಎಲ್ಲರಿಗೂ. ಒಂದು ಮೇಡಮ್ ಇರ್ಬೋದು, ಒಂದು ಮಾತು ಹೆಂಗೆ ಮಕ್ಕಳು ಬೆಳೆಯಬೇಕು, ಹೆಂಗೆ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದೊಂದು ನಮ್ಮ ಜನಾಂಗದ ಮಕ್ಕಳು ಹೆಂಗೆ ಮುಂದುವರಿಬೇಕು ಅಂತ ಹೇಳಿ ಎಲ್ಲರೂ ಹೇಳಿ ಹಿರಿಯರು ಹೇಳಿದರು. ಆಗ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ಇವತ್ತು ಈ ವೇದಿಕೆ ಇಡೀ ನಮ್ಮ ಕೊರಟಗೆರೆ ತಾಲೂಕು ನಾನು ಚಿಕ್ಕ ಹುಡುಗರಿಂದಲೂ ನೋಡಿಲ್ಲ. ಸಣ್ಣದಾಗಿ ಆಗಲಿ ಚೊಕ್ಕವಾಗಿ ಸ್ವಚ್ಛವಾಗಿ ಕ್ಲೀನ್ ಮಾಡಿದ್ದಾರೆ. ಇಂಥ ವೇದಿಕೆಗೆ ಎಲ್ಲರೂ ನಮ್ಮ ಜನಾಂಗದ ಎಲ್ಲ ಹುಡುಗರು ಅಷ್ಟೇ. ನಾನು ಹೇಳೋದಿಷ್ಟೇ, ನಮ್ಮ ಕೈಲಾಗಿದ್ದು ಯಾರೋ ವಿದ್ಯಾಭ್ಯಾಸ ಮಾಡಿದ್ರೆ ಬಡವರು ಮಕ್ಕಳು ಅಂತ ಹೇಳಿ ಯಾರಾದರೂ ಇಷ್ಟ ವಸ್ತು ಈಗ ಯುವ ವೇದಿಕೆಯ ಮುಖಾಂತರವಾಗಿ ನಾವು ಯಾರಾದರೂ ಸಹಾಯ ಮಾಡಬೇಕು ಅನ್ನೋದಿದ್ರೆ, ನಮ್ಮಲ್ಲಿ ಯಾರಾದರೂ ದುಡಿಮೆ ಮಾಡಿ ಅಂದ್ರೆ ಕಾಸು ಸಂಪಾದನೆ ಮಾಡ್ತಾ ಇದ್ದೀವಿ, ಯಾರಾದರೂ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ನಮ್ಮ ಜನಾಂಗದವರು, ಬೇರೆ ಬೇರೆ ಹೇಳ್ತಾ ಇಲ್ಲ, ನಮ್ಮ ಜನಾಂಗದ ಮಡಿವಾಳ ಮಾಚಿದೇವರು ಏನು ಇವತ್ತು ದೇವರ ಆಶೀರ್ವಾದದಿಂದ ನಾವು ಮಕ್ಕಳು ಓದಿದ್ದಾರೆ. ಆ ಮಕ್ಕಳು ಇನ್ನೂ ಹೆಚ್ಚಿನಾಗಿ ಓದೋಕ್ಕೆ ಸಪೋರ್ಟ್ ಮಾಡ್ರಿ, ನಾನು ಸಹ ಮಾಡ್ತೀನಿ ಅಂತ ಹೇಳಿ ಒಂದು ಭರವಸೆನ ಕೊಡುದು. ಯಾವಾಗಲೇ ಆಗಲಿ ತೀರಾ ಬರೋ ಯಾರು ಮಕ್ಕಳನ್ನ ಓದಲ್ಲ ಅಂತ ಅವ್ರು ಯಾರು ಇದ್ರೆ ನಮ್ಮ ಯುವ ವೇದಿಕೆಗಳನ್ನ ಕಂಡ್ರೆ ಅವ್ರಿಗೆ ನಾನು ಯಾವಾಗಲೇ ಆಗಲಿ ಯಾವ ಸಂದರ್ಭದಾಗಲಿ ನನ್ನ ಸೇವೆ ಯಾವಾಗಲೂ ಇದ್ದೇ ಇರ್ತೀವಿ. ಹಾಗೆ ನಮ್ಮ ಕೊರಟಗೆರೆ ತಾಲೂಕು.
ಇವತ್ತು ಈ ವೇದಿಕೆಯಲ್ಲಿ ಮಾತಾಡೋಕ್ಕೆ ಒಂದು ಅವಕಾಶ.